ಜೋಕುಲೇ, ಓ ಜೋಕುಲೇ, ಓಲುಲ್ಲರು? ಮಾತೆರೆಗ್ಲಾ ಪುಡ್ಯ ಪಾಡೊಂದು ಇನಿತ ಒಂಜಿ ಕಬಿತೆನ್ ಕೇನ್ಗನೆ. ಜೋಕುಲೆ ಉಜ್ಜಾಲ್ ಬೂಕುಡು ಶ್ರೀಮತಿ ಚಂದ್ರಾವತಿ SP ಮೆರೆನ ಸಾಹಿತ್ಯೊಡು ಮೂಡುದು ಬೈದಿನ ಕಬಿತೆ. ಕಬಿತೆದ ತರೆಬರವು ಲಕ್ಕ್ ಬಾಲೆ ಲಕ್ಕ್ಲ. ಬಾನೊ ದೇವೆರ್ ಉದಿತ್ ಬತ್ತೆರ್ ಲಕ್ಕ್ ಬಾಲೆ ಲಕ್ಕ್ಲ, ಮೋನೆ ದೆಕ್ಕ್ದ್ ತಿನೆರೆ ತಿಂದ್ದ್ ಬೇಗ ಸಾಲೆಗ್ ಪಿದಡುಲ. ಬೂಕು ಬಲಪ ಜಿಂಜಿ ಚೀಲೊನು ಬೆರಿಕ್ ಪಾಡ್ದ್ ನಡಪುಲ, ತಾದಿ ತಾದಿಡ್ ತಿಕ್ಕಿ ಮಿತ್ರೆರೆ ಒಟ್ಟಿಗೆ ತೆಲ್ತ್ ನಲಿಪುಲ. ಕುಸ್ತಿ ಪೋಕರಿ ಮಲ್ಪೆರಾವಂದ್ ಪಂಡಿ ಪಾತೆರ ಕೇನುಲ, ಗುರುಕುಲೆಗ್ ಕೈ ಮುಗಿದ್ ಕಲ್ಪಾಯಿ ಪಾಟೊ ಕಲ್ಪುಲ. ಎಡ್ಡೆ ಬರವುನು ಕಲ್ತ್ ಬತ್ತಡ ಅಪ್ಪೆ ಕೊರುವೆರ್ ಮೋಕೆ ಮುತ್ತ, ಬಂಜಿ ನಿಲ್ಕೆ ಪೊರ್ಲು ವನಸ್ ನಿಕ್ಕ್ ತಿಕ್ಕು ಮೇಲ್ ತೆನಸ್. ಬಾನೊ ದೇವೆರ್ ಉದಿತ್ ಬತ್ತೆರ್ ಲಕ್ಕ್ ಬಾಲೆ ಲಕ್ಕ್ಲ, ಬೇಗ ಸಾಲೆಗ್ ಪಿದಡುಲ, ಬೇಗ ಸಾಲೆಗ್ ಪಿದಡುಲ. ಸೊಲ್ಮೆಲು.